ಅವರು ಆಡ್ತಾರೆ. ಹೀಗೆ ವಕೀಲೆಯಾಗಿಯೂ ಪ್ರಶ್ನಿಸಿದ್ದಾರೆ, ಸಾಮಾಜಿಕ ಹೋರಾಟಗಾರ್ತಿಯಾಗಿಯೂ ಪ್ರಶ್ನಿಸಿದ್ದಾರೆ, ಸಾಹಿತ್ಯದ ಮೂಲಕ ಕೂಡ ಅವರು ಪ್ರಶ್ನಿಸಿದ್ದಾರೆ. ಹಾರ್ಟ್ ಲ್ಯಾಂಪ್ ಅನ್ನೋದು ಅವರು ಪ್ರಕಟಿಸಿದ 5 ಕಥಾ ಸಂಕಲನಗಳಲ್ಲಿ ಆಯ್ದಂತಹ ಕಥೆಗಳು. 12 ಕಥೆಗಳನ್ನ ಹಾರ್ಟ್ ಲ್ಯಾಂಪ್ ಅಂತೇಳಿ ಅದನ್ನ ಅವರ ಒಂದು ಪ್ರಧಾನವಾದ ಕಥೆಗಳನ್ನ ಆಧರಿಸಿ ಅದನ್ನ ಪ್ರಕಟಿಸಲಾಗಿದೆ. ಹೀಗೆ ಅವರ ಒಂದು ಕಥೆಗಳನ್ನ, ಅವರು ಬೆಳೆದು ಬಂದಂತಹ ರೀತಿಯನ್ನ ನೋಡಿದ್ರೆ, ಒಂದು ಕಥೆಯ ಒಂದು ಸಾಲನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಸಮುದಾಯದ ಹೆಣ್ಣು ಮಕ್ಕಳು ಕೂತು ಮಾತಾಡ್ತಲೇನೆ ಎಲ್ಲ ಸಮುದಾಯದ ಹೆಣ್ಣು ಮಕ್ಕಳ ನೋವನ್ನ ಅವರು ಎತ್ತುತ್ತಾ ಹೋಗ್ತಾರೆ. ಮುಸ್ಲಿಂ ಸಮುದಾಯದಲ್ಲಿ ಡೋಲಿಯಲ್ಲಿ ಹೋಗುವಂತಹ ಹೆಣ್ಣು ಮಕ್ಕಳು ಹಿಂತಿರುಗಿ ಬರುವುದಾದರೆ ಡೋಲಾದಲ್ಲೇ ಬರಬೇಕು ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಡೋಲ ಅಂದ್ರೆ ಶವವಾಹಕ ವಾಹನಗಳು ಅಂತ ಹೇಳಿ. ತವರಿಗೆ ಯಾವುದೇ ಹೆಣ್ಣು ಮಕ್ಕಳು ಗಂಡನ ಬಗ್ಗೆ, ಕುಟುಂಬದ ಬಗ್ಗೆ ಕಂಪ್ಲೇಂಟ್ ತಗೊಂಡು ಬರುವ ಹಾಗಿಲ್ಲ. ಅವರು ಯಶಸ್ವಿ ಬದುಕನ್ನೇ ತೋರಿಸ್ಬೇಕು. ಸೋಲನ್ನ ಅನುಭವಿಸೋದಾದ್ರೆ ಅವರು ಒಳಗಡೆನೇ ಅನುಭವಿಸ್ಬೇಕು ಅಂತ ಹೇಳಿ. ಈ ತರ ಒಂದು ಸಮುದಾಯದ ನೋವನ್ನ, ಇಡೀ ಜಗತ್ತಿನ ಹೆಣ್ಣು ಮಕ್ಕಳ ಕಥೆಗಳನ್ನ, ನೀವು ಯಾವ ಜಗತ್ತಿನ ಕಥೆಗಳನ್ನೇ ನೋಡಿ, ಯಾವ ಭಾಷೆಯ ಕಥೆಗಳನ್ನ ನೋಡಿ, ಈ ದೌರ್ಜನ್ಯ, ಅತ್ಯಾಚಾರ, ಶೋಷಣೆ ಅನ್ನೋದು ಬೇರೆ ಬೇರೆ ರೀತಿಯಲ್ಲಿರುತ್ತೆ, ಪರಿಸರ ಮಾತ್ರ ಬೇರೆ ಇರುತ್ತೆ ಅನ್ನೋದು ಬಹಳ ಮುಖ್ಯ.